ಹದಿನೇಳುನೂರ ಹತ್ತೊಂಬತ್ತರಲ್ಲಿ ಸಾಧು ಛತ್ರ ಅಂತ ಹೇಳಿ ಇಲ್ಲಿ ಬರ್ದಿದ್ದೈತಿ.
ಓಕೆ, ಏನಿಲ್ಲ ಮುಚ್ಚೈತಿ ಬಂದು
ಅಂದ್ರೆ ಶಿಥಿಲಾವಸ್ಥೆ ಒಳಗೆ ಐತಿ.
ಇವರೇ ಅಂದ್ರೆ ಈಗ ಬಸವಲಿಂಗ ಸ್ವಾಮಿಗಳು ಅಂತಂದ್ರೆ
ಹೌದು, ಹಾ, ಬಸವಲಿಂಗ ಸ್ವಾಮಿ. ಶಿವಬಸವ ಮುಂದೆ ಇಲ್ಲಿಯೇ ಬರತಕ್ಕವನು ಅಂತಂದು ಹೇಳಿ.
ಒಳಗಡೆ ಪೂಜೆ ಮಾಡ್ತಿದ್ರ ಏನು ಹೊರಗಡೆ?
ಹಾ, ಒಳಗಡೆ ಸರ್, ಒಳಗಡೆ ಇದ ಪೂಜೆ ಕೊಂಡು.
ಒಳಗಡೆ ಪೂಜೆ ಮಾಡ್ತಾರೆ. ಇಲ್ಲಿ ಅವ್ರು ಉಳ್ಕೊಳಕ್ಕೆ ಒಂದು ಜಾಗ.
ಹಾ, ಒಳಗಡೆ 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 ಅಂತೇಳಿ. ಈ ಗವಿ ಎಷ್ಟೈತೆ ಅಂದ್ರೆ ಸುಮಾರು ಎರಡು ಫೂಟಿನ ಭಾಗ ಅಷ್ಟೇ ಐತಿ.
ಹ್ಮ್.
ಇದ್ರ ಶಿವಬಸವ ಸ್ವಾಮಿಗಳು ಸುಮಾರು ಮೂರು ತಿಂಗಳ.
ಹಾ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ javarikannadiga. ಇವತ್ತು ನಾನು ಹಾವೇರಿಯ ಹುಕ್ಕೇರಿ ಮಠದ ಒಂದು ವಿಶೇಷವಾದ ಒಂದು ಸ್ಥಳಕ್ಕೆ ಬಂದೇನಿ. ಹಾವೇರಿ ಅಂದ್ರೆ ಮಠಗಳಿಗೆ ತುಂಬಾ ಫೇಮಸ್ ಆದಂತಹ ಒಂದು ಊರು. ಇಲ್ಲಿ ಸುಮಾರು ಮಠಗಳದಾವ. ಅದರೊಳಗೆ ಸ್ವಲ್ಪ ಫೇಮಸ್ ಆಗಿರುವಂಥ ಮಠ ಅಂತಂದ್ರೆ ಅದು ಹಾವೇರಿಯ ಹುಕ್ಕೇರಿ ಮಠ. ಇಂಥ ಒಂದು ಮಠದ ಒಂದು ವಿಶೇಷವಾದ ಸ್ಥಳ ಇಲ್ಲಿ ನಾಗೇಂದ್ರ ಮಟ್ಟಿಯಲ್ಲಿ ಐತಿ. ಸೊ ಆ ಸ್ಥಳದ ಬಗ್ಗೆ ನಿಮಗೆ ಒಂಚೂರು ಮಾಹಿತಿ ಕೊಡ್ಬೇಕಂತ ಬಂದೀನಿ. ಯಾಕಂದ್ರೆ ಹಾವೇರಿಯ ನಾಗರಿಕರಿಗೆ ಸರಿಯಾಗಿ ಇದರ ಬಗ್ಗೆ ಮಾಹಿತಿ ಇಲ್ಲ ಅಂತಂದು ಈ ಸ್ಥಳದ ಬಗ್ಗೆ ನಿಮಗೆ ಪರಿಚಯ ಮಾಡಿಕೊಡ್ಬೇಕಂತ ಇವತ್ತು ನಾನು ಬಂದೀನಿ. ಸೊ ಈಗ ನೀವು ನೋಡ್ತಾ ಇರೋದು ಹಾವೇರಿಯ ಹುಕ್ಕೇರಿ ಮಠದ ಶಾಖಾ ಮಠ. ಸುಮಾರು ಜನಕ್ಕೆ ಗೊತ್ತಿಲ್ಲ ಇದು ಒಂದು ಶಾಖಾ ಮಠ ಐತೆ ಅಂತಂದು. ಸೊ ಈಗ ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ನಿಂತಾರು ಒಂದು ಸೇವಾ ಸಮಿತಿಯರು. ಇವರು ಇದರ ಜೀರ್ಣೋದ್ಧಾರವನ್ನು ಮಾಡಾಕತ್ತಾರ. ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ಜೀರ್ಣೋದ್ಧಾರ ಮಾಡಿ ಜನರಿಗೆ ತೋರಿಸ್ಬೇಕಂತಂದು ಭಾಳ ದಿನದಿಂದ ಪ್ರಯತ್ನ ಪಡಾಕತ್ತಾರ. ಸೊ ಅವ್ರನ್ನ ಇವತ್ತು ಭೇಟಿಯಾಗೋಣ, ಏನಿದು ಶಾಖಾ ಮಠ ಹುಕ್ಕೇರಿ ಮಠಕ್ಕೆ ಹೇಗೆ ಇದು ಸಂಬಂಧ ಪಡ್ತೈತಿ ಅಂತಂದು ಅವ್ರ ಕಡೆನ ತಿಳ್ಕೊಳ್ಳೋಣ ಬರ್ರಿ. ಇವರೆಲ್ಲ ರಾಜಯೋಗಿ ಶಿವಬಸವ ಸೇವಾ ಸಮಿತಿ ಕಮಿಟಿಯವರು. ಇವರೇ ಈ ಶಾಖಾ ಮಠವನ್ನು ಜೀರ್ಣೋದ್ಧಾರ ಮಾಡಾಕ್ತಾರದು. ಸೊ ಇದ್ರ ಬಗ್ಗೆ ತಿಳ್ಕೊಳ್ಳೋಣ, ಸರ್ ಭೇಟಿಯಾಗೋಣ, ಏನು ಹೇಳ್ತಾರೆ ಕೇಳೋಣ. ನಮಸ್ಕಾರ ಸರ್.
ಶರಣರೇ ಗುರು.
ಶರಣ್ ಸರ್, ಏನು ನಡೆಸಿರಿ ಇಲ್ಲಿ ನೀವು? ಈ ಶಾಖಾ ಮಠ ಅಂದ್ರೆ ಏನು? ಇದು ಹುಕ್ಕೇರಿ ಮಠಕ್ಕೆ ಹೆಂಗೆ ಸಂಬಂಧ ಪಡ್ತೈತಿ? ಹಾವೇರಿ ಒಳಗೆ ಭಾಳ ಜನಕ್ಕೆ ಅಂದ್ರೆ ಹಾವೇರಿಯಲ್ಲಿರುವಂಥ ನಾಗರಿಕರಿಗೆ ಗೊತ್ತಿಲ್ಲ, ಹುಕ್ಕೇರಿ ಮಠ ಒಂದು ಗೊತ್ತೈತಿ ಭಾಳ ಜನಕ್ಕೆ, ಹೌದಾ? ಇದು ಶಾಖಾ ಮಠ ಅನ್ನೋದು ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ ನೀವು ಹೇಳ್ರಿ
ಸರ್. ಇದು ಹುಕ್ಕೇರಿ ಮಠದ ಶಾಖಾ ಮಠ, ಹೊಸಕೇರಿ ಮಠ ಅಂತ ಹೇಳಿ ನಾಗೇಂದ್ರ ಮಟ್ಟಿ ಒಳಗಿರೋದು.
ಹ್ಞೂ ಹ್ಞೂ
ಹುಕ್ಕೇರಿ ಮಠದ ಶಾಖಾ ಮಠ ಅಂತಂದು ಹೇಳಿದರೆ ಹುಕ್ಕೇರಿ ಮಠದೊಳಗೆ ತಾವೆಲ್ಲರೂ ನೋಡಿರಬಹುದು, ರಾಚೋಟೇಶ್ವರ ಕರ್ತೃಗದ್ದಿಗೆ ಅಂತ ಐತಿ.
ಹ್ಞೂ ಹ್ಞೂ
ನಾವು ಮೇನ್ ಒಳಗಡೆ ಹೋದಾಗ ರಾಚೋಟೇಶ್ವರ ಕರ್ತೃಗದ್ದಿಗೆ ಅಂತ ಐತಿ.
ಹ್ಞೂ ಹ್ಞೂ
ಸೊ ಆ ರಾಚೋಟೇಶ್ವರ ಕರ್ತೃಗದ್ದಿಗೆ ಏನೈತಲ್ಲ, ಆ ರಾಚೋಟೇಶ್ವರ ಮಹಾಸ್ವಾಮಿಗಳ ನಂತರ ಮೂಲ ಕರ್ತರು ಅವರು ಹುಕ್ಕೇರಿ ಮಠಕ್ಕೆ.
ಹ್ಞೂ ಹಾಂ
ಅವರ ನಂತರ ಬಂದಿರತಕ್ಕಂಥವ್ರು ಬಸವಲಿಂಗ ಸ್ವಾಮಿಗಳು ಅಂತಂತ ಹೇಳಿ.
ಹಾಂ
ಆ ಬಸವಲಿಂಗ ಸ್ವಾಮಿಗಳೇ ಈ ಮಠವನ್ನ ಸ್ಥಾಪನೆ ಮಾಡಿದ್ದು ಅಂತ ಹೇಳಿ.
ಹ್ಞೂ ಹ್ಞೂ
ಇಲ್ಲೇ ನಮಗೆ ಒಂದು ಶಿಲಾಶಾಸನ ಸಿಗತ್ತೆ, ಹಳೆಯ ಕಾಲದ ಶಿಲಾಶಾಸನ.
ಹಾಂ ಓಕೆ.
ಅದು ಹದಿನೇಳುನೂರ ಹತ್ತೊಂಬತ್ತರಲ್ಲಿ ಇಲ್ಲಿ ಬಸವಲಿಂಗ ಸ್ವಾಮಿಗಳು ಸಾಧು ಛತ್ರ ಅಂತಂದು ಹೇಳಿ ನಿರ್ಮಾಣ ಮಾಡಿರಂತಕ್ಕಂಥದ್ದು ಒಂದು ಇಲ್ಲಿ ಒಂದು ಶಿಲಾಶಾಸನ ಸಿಕ್ಕತ್ತೆ.
ಹಾಂ ಹ್ಞೂ ಹ್ಞೂ
ಅದು ಶಿಲಾಶಾಸನ ಇದೆ. ಇದು ಇಲ್ಲಿ ಭಾಗದ ಮಠ ಮುಚ್ಚಿ ಹೋಗಿತ್ರಿ. ಇದು ನಾವು ಇದನ್ನು ತೆಗೆದು ಇಲ್ಲಿ ಇಟ್ಟಿದ್ವಿ.
ಹೌದಾ?
ಅದು ಮೊನ್ನೆ ಸುಣ್ಣ ಹೊಡೆಬೇಕಾದ್ರೆ ಇದು ಹಿಂಗಾಗಿದೆ. ಇಲ್ಲಿ ಬರ್ದಿದ್ದೈತಿ ಹದಿನೇಳುನೂರ ಹತ್ತೊಂಬತ್ತರಲ್ಲಿ ಸಾಧು ಛತ್ರ ಅಂತ ಹೇಳಿ ಇಲ್ಲಿ ಬರ್ದಿದ್ದೈತಿ.
ಹ್ಞೂ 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 ಓಕೆ.
ಇದು ಹದಿನೇಳುನೂರ ಹತ್ತೊಂಬತ್ತು.
ಹ್ಞೂ ಹ್ಞೂ
ಸೊ ಆ ಬಸವಲಿಂಗ ಮಹಾಸ್ವಾಮಿಗಳೇನದಾರಲ್ಲ, ಮಹಾನ್ ಶಿವಯೋಗಿಗಳಾಗಿದ್ದರು.
ಹ್ಞೂ ಹ್ಞೂ
ಅವರು ತಪಸ್ವಿಗಳಾಗಿರ್ತಕ್ಕಂಥ ಶಿವಯೋಗಿಗಳು.
ಹ್ಞೂ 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 ಹ್ಞೂ
ಅವರು ಇಲ್ಲೇ ಇರ್ತಕ್ಕಂಥ ಈ ಹಾವೇರಿ ನಗರದ ಹೊರಭಾಗದಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಿ ಬರ್ತಕ್ಕಂಥ ಸಾಧು ಸತ್ಪುರುಷರಿಗೆ ಉಳ್ಕೊಳ್ಳಿಕ್ಕೆ ಪ್ರಸಾದ ವ್ಯವಸ್ಥೆಗೆ ಮತ್ತು ಅವರ ಸ್ನಾನಕ್ಕಂತಂದೇಳಿ ಆಗಿನ ಕಾಲದೊಳಗೆ ಅಲ್ಲಿ ಬಾವಿ ನಿರ್ಮಾಣ ಮಾಡ್ಯಾರ.
ಹ್ಞೂ
ಮತ್ತು ನಗರದ ಹೊರಭಾಗದಲ್ಲಿ ಒಂದು ಇಲ್ಲೇ ಬರ್ತಕ್ಕಂಥ ಸಾಧು ಸತ್ಪುರುಷರಿಗೆ ಉಳ್ಕೊಳ್ಳಿಕ್ಕೆ, ಪ್ರಸಾದಕ್ಕೆ, ಅವ್ರಿಗೆ ಇರಾಕ ಜಳಕಕ್ಕಾಗಿ, ಸ್ನಾನಕ್ಕಾಗಿ, ಪೂಜೆಗಾಗಿ, ಇದು ಸ್ನಾನಕ್ಕಾಗಿ ಇದು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಮೇಲೆ ಸರ್ ಹದಿನೇಳುನೂರ ಹತ್ತೊಂಬತ್ತರಲ್ಲಿ ಇದು ನಿರ್ಮಾಣ ಆಗಿರ್ಬೋದು ಅಂತಕ್ಕಂಥದ್ದು ಸರ್.
ಹ್ಞೂ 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 ಇನ್ ಇನ್ನೂ ನೀರು ಅದ್ರೊಳಗೆ?
ಇದು ಈಗ ಏನಾಗೈತೆ ಅಂದ್ರೆ ಶಿಥಿಲಾವಸ್ಥೆ ಒಳಗೆ ಐತಿ ಅದು.
ಏನಿಲ್ಲ, ಮುಚ್ಚೈತಿ ಬಂದು. ಹಾಂ, ಶೀತಲಾಸಿ ಒಳಗೆ. ಹೌದು, ಈಗೇನು ಇಲ್ಲ ಇರೋದು.
ಹೆಚ್ಚು ಯಾರು ಇದನ್ನ ಇದನ್ನ ಮಾಡ್ಲಾರ್ದಕ್ಕೆ
ಹೌದು.
ದುರಸ್ತಿ ಮಾಡೋದೈತೆ ಸರ್ ಈಗ ಇದನ್ನ. ಹಾಂ, ದುರಸ್ತಿ ಮಾಡೋದೈತೆ ಸರ್.
ಹಾಂ
ಹಾಂ, ಸೊ ಆ ಸ್ವಾಮಿಗಳು ಏನದಾರಲ್ಲ ಅವಾಗ ನಿರ್ಮಾಣ ಮಾಡಿದ್ದ ಇದು ಹೊಸಕೇರಿ ಮಠ ಅಂತೇಳಿ.
ಹಾಂ ಹ್ಞೂ ಹ್ಞೂ
ಇಲ್ಲಿ ಕೆರಿನೂ ಕೂಡ ಇತ್ತು. ಹೊಸಕೇರಿ ಅಂದ್ರೆ ಇಲ್ಲಿ ಕೆರಿ ಕೂಡ ನಿರ್ಮಾಣ ಮಾಡಿದ್ರು.
ಹ್ಞೂ
ಇಲ್ಲೇನಲ್ಲಿ ಜಾಲಿ ಗಿಡ ಎಲ್ಲ ಕಾಣ್ತದಲ್ಲ ಸರ್, ಅದೆಲ್ಲ ಅವಾಗಿನ ಕಾಲದ ಒಂದು ಕೆರಿ ಇತ್ತು ಇಲ್ಲಿ, ಹೊಸಕೇರಿ ಅಂತೇಳಿ.
ಓಕೆ. ಹಾಂ ಹಾಂ ಹಾಂ
ಆ ಕೆರಿ ಈಗೆಲ್ಲ ಮುಚ್ಚಿ ಹೋಗೈತ್ರಿ ಅದು.
ಅಂದ್ರೆ ಇದು ಕೆರೆ ಇರೋ ಸಂಬಂಧ ಇದಕ್ಕೆ ಹೊಸಕೇರಿ ಮಠ ಅಂತಂದು ಹೆಸರು.
ಹೊಸಕೇರಿ ಮಠ, ಹೊಸಕೇರಿ ಮಠ, ಹೊಸ ಕೇರಿ, ಕೆರಿ ಇದ್ದದಕ್ಕೆ ಹೊಸಕೇರಿ ಮಠ ಅಂತೇಳಿ ಬಂದಿರ್ಬೋದು ಅಂತೇಳಿ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಸೊ ಇಲ್ಲಿ ಒಳಗೆ ಬಂದ್ರೆ ನಾವು ಮೂಲ ಕರ್ತೃ, ಈ ಮಠದ ಕರ್ತೃ ಪೂಜ್ಯ ಶ್ರೀ ಮಣಿಪುರ ಬಸವಲಿಂಗ ಮಹಾಶಿವಗಳವರ ಕರ್ತೃಗದ್ದಿಗೆ.
ಹ್ಞೂ ಹ್ಞೂ
ಅಂದ್ರೆ ರಾಚೋಟೇಶ್ವರ ಮಹಾಸ್ವಾಮಿಗಳು ಏನು ಹುಕ್ಕೇರಿ ಮಠದೊಳಗ ಆ, ಇದ್ರು ಗದ್ದಿಗೆ ಆಗ್ಯಾರಲ್ಲ, ಅವರ ನಂತರ ಬಂದಿರತಕ್ಕಂಥವ್ರು ಬಸವಲಿಂಗ ಮಹಾಸ್ವಾಮಿಗಳು.
ಹ್ಞೂ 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 ಒಳಗೆ ಹೋಗ್ಬೋದಲ್ಲ?
ಹಾ, ಹೌದು. ಅಲ್ಲಿ ನೀವು ಮೇಲ್ಗಡೆ ನೋಡೋದು ಅವರ ಭಾವಚಿತ್ರ.
ಹಾಂ, ಇವರೇ ಅಂದ್ರೆ ಈಗ ಬಸವಲಿಂಗ ಸ್ವಾಮಿಗಳಂತಂದ್ರೆ?
ಹೌದು, ಹಾ, ಬಸವಲಿಂಗ ಸ್ವಾಮಿಗಳು.
ಓಕೆ
ಅದು ಅವರ ಮೂಲ ಕರ್ತೃಗದ್ದಿಗೆ ಇದೆ, ಈ ಹೊಸಕೇರಿ ಮಠದ ಕರ್ತೃಗದ್ದಿಗೆ.
ಓಕೆ. ಶಿವಲಿಂಗ ಸ್ವಾಮಿಗಳ ಮೂರ್ತಿ.
ಹಾ,
ಹ್ಞೂ ಡೈಲಿ ಬಂದು ನೀವು ಈಗ ಪೂಜೆ ಗೀಜೆ ಮಾಡಿದ್ರೆ ನೀವು ಮಾಡ್ತೀರಾ ಏನು?
ಹಾ, ಪ್ರತಿ ದಿವಸ ಇಲ್ಲಿ ಒಬ್ಬರು ಸ್ವಾಮಿಗಳ ನೇಮಕ ಮಾಡಿದ್ರಿ, ಅವ್ರು ಬಂದು ಇಲ್ಲಿ ಪೂಜೆ ಅದನ್ನೆಲ್ಲ ಮಾಡ್ತಾರ.
ಹಾಂ. ಹ್ಞೂ. ಹ್ಞೂ.
ಈ ಈ ಕಂಬನ ನೀವು ಗಮನಿಸಿದ್ರಿ ಅಂದ್ರೆ ರಾಚೋಟೀಶ್ವರ ಸ್ವಾಮಿ ಕರ್ತೃಗತಿಗೆ ಹತ್ರ ಏನು ಕಂಬ ಅದಾವಲ್ಲ, ಅದೇ ರೀತಿಯೊಳಗೆ ಇದು ಸೇಮ್ ಅದೇ ನಿರ್ಮಾಣ ಆಗಿದೆ.
ಹ್ಞೂ. ಹ್ಞೂ. ಸೇಮ್.
ಅಂದ್ರೆ ಅವ್ರ ನಂತರ ಬಂದವರು ಇವರು. ನೀವು ಭಾವಚಿತ್ರದೊಳಗೂ ನೋಡ್ಬೋದು, ಇಲ್ಲಿ ಬಸವಲಿಂಗ ಸ್ವಾಮಿಗಳದಾರ, ಅವರ ನಂತರ ಬಂದಿರತಕ್ಕಂಥವ್ರು ಇದು ಬಸವಲಿಂಗ ಸ್ವಾಮಿಗಳು, ಈ ಮಠದ ಕರ್ತೃ.
ಹ್ಞೂ. ಓಕೆ.
ಅವ್ರ ನಂತರ ಬಂದಿರತಕ್ಕಂಥವ್ರು ಸಿದ್ಧಲಿಂಗ ಸ್ವಾಮಿಗಳು ಅಂತಂದು ಹೇಳಿ ಇವರು.
ಹಾಂ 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 ಹಾಂ.
ಅಂದ್ರೆ ಇವರು ನಮ್ಮ ಏನ ಶಿವಯೋಗ ಮಂದಿರ ಸ್ಥಾಪನೆ ಮಾಡ್ತಕ್ಕಂಥ ಹಾನಗಲ್ ಕುಮಾರ ಶಿವಗಳವರ ಜೊತೆಗೆ ಬಲಗೈಯಾಗಿ ನಿಂತಿರ್ತಕ್ಕಂಥ ಹಾವೇರಿ ಶಿವಸ್ವಾಮಿಗಳೆಲ್ಲದಲ್ಲ, ಆ ಶಿವಸ್ವಾಮಿಗಳ ಗುರುಗಳು ಇವರು.
ಹ್ಞೂ.
ಅವರಿಗಿಂತ ಮೊದಲ ಅಧಿಕಾರದಲ್ಲಿ ಇದ್ದವರು ಹುಕ್ಕೇರಿ ಮಠದಲ್ಲಿ.
ಓಕೆ, ಈಗ ಹಾವೇರಿಗೆ ಹಾವೇರಿ ಜನಕ್ಕೆ ಏನು ಗೊತ್ತು ರೀ ಭಾಳ ಅಂದರೆ ಶಿವಲಿಂಗ ಸ್ವಾಮಿಗಳು ಗೊತ್ತು, ಶಿವಬ ಸ್ವಾಮಿಗಳು ಗೊತ್ತು, ಅಂದ್ರೆ ಈಗಿರೋಂಥ ಸದಾಶಿವ ಸ್ವಾಮಿಗಳು ಗೊತ್ತು. ಅವ್ರಕ್ಕಿಂತ ಮುಂಚೆ ಯಾರ್ಯಾರು ಅದಾರ ಅದಾರ ಅನ್ನೋದು ಭಾಳ ಜನಕ್ಕೆ ಗೊತ್ತಿಲ್ಲ. ಸೊ ಅವ್ರಕ್ಕಿಂತ ಮುಂಚೆ ಬಂದ್ರೆ ಅಂದ್ರೆ ಇವರು
ಅದೇ ರಾಚೋಟೀಶ್ವರ ಸ್ವಾಮಿಗಳ ನಂತರ ಬಸವಲಿಂಗ ಸ್ವಾಮಿಗಳು, ಅವರ ನಂತರ ಸಿದ್ಧಲಿಂಗ ಸ್ವಾಮಿಗಳು ಅಂತೇಳಿ.
ಬಸವಲಿಂಗ ಸ್ವಾಮಿಗಳು. ಹ್ಞೂ. ಹೌದು
ಇವರು ಹಾನಗಲ್ ಕುಮಾರ ಸ್ವಾಮಿಗಳ ಭಾವಚಿತ್ರವನ್ನು ಕೂಡ ನಾವು ಇಲ್ಲಿ ಹಾಕಿ, ಯಾಕಂದ್ರೆ ಶಿವಸಜ್ಜ ಎಲ್ಲಿ ಇರ್ತಾನ ಅಲ್ಲಿ ಹಾನಗಲ್ ಅಜ್ಜನೂ ಇರ್ತಾನ ಅನ್ನೋ ಭಾವನೆ ಮೇಲೆ ಇದು ಶಿವಸ್ವಾಮಿಗಳು, ಶಿವಲಿಂಗಜ್ಜ ಅವರು ಅವ್ರ ನಂತರ, ಅವ್ರ ನಂತರ ಈಗ ಶಿವ ಸದಾಶಿವ ಸ್ವಾಮಿಗಳು, ಸಿದ್ಧಲಿಂಗ ಸ್ವಾಮಿಗಳ ಕರ್ತೃ ಗದ್ದಿಗೆ.
ಹೌದು ಹೌದು. ಹ್ಞೂ. ಹ್ಞೂ. ಹ್ಞೂ.
ಇದು ಸಿದ್ಧಲಿಂಗ ಸ್ವಾಮಿಗಳ ಕರ್ತೃ ಗದ್ದಿಗೆ, ಗದ್ದಿಗೆ ಕರ್ತೃ ಗದ್ದಿಗೆ ಅಲ್ಲೇ ಐತಿ.
ಗದಿಗಿರಿ, ಓಕೆ.
ಇದು ಸಿದ್ಧಲಿಂಗ ಸ್ವಾಮಿಗಳ ಗದ್ದಿಗೆ.
ಹ್ಞೂ.
ಇವ್ರು ಏನಾಗಿದ್ರು ಅಂದ್ರೆ ವಾಕ್ಸಿದ್ಧಿ ಪುರುಷರಾಗಿದ್ದರು.
ಹ್ಞೂ.
ಶಿವಬಸವ ಸ್ವಾಮಿಗಳು ಚಿಕ್ಕ ಇತಿಹಾಸದೊಳಗೆ ಬರ್ತೈತಿ ಇದು, ಹಿರಿಯರು ಹೇಳಿರ್ತಕ್ಕಂಥ ಮಾತು.
ಹ್ಞೂ. ಹ್ಞೂ.
ಆ ಶಿವಸ್ವಾಮಿಗಳು ಚಿಕ್ಕವರಾಗಿದ್ದಂಥ ಸಂದರ್ಭದೊಳಗೆ ಅವ್ರ ಗುರುಗಳಾಗಿರ್ತಕ್ಕಂಥ ಅಥಣಿ ಶೆಟ್ಟರ್ ಮಠದ ಮರಳುಸಿದ್ಧ ಶಿವಗಳು ಒಮ್ಮೆ ಸಿದ್ಧಲಿಂಗ ಸ್ವಾಮಿಗಳನ್ನ ಹುಕ್ಕೇರಿ ಮಠಕ್ಕೆ ಭೇಟಿ ಆಗಾಕ ಬಂದಂಥ ಸಂದರ್ಭದೊಳಗೆ ಅವರನ್ನು ನೋಡಿ, ಅವರಲ್ಲಿರ್ತಕ್ಕಂಥ ತೇಜಸ್ಸನ್ನು ನೋಡಿ, ಅವರಲ್ಲಿರ್ತಕ್ಕಂಥ ಒಂದು ಏನು ವೈರಾಗ್ಯದ ಭಾವನೆಯನ್ನು ಕಂಡಿರ್ತಕ್ಕಂಥ ಸಿದ್ಧಲಿಂಗ ಸ್ವಾಮಿಗಳು ಶಿವಸ್ವಾಮಿಗಳು ಅವರು ಮರಿದೇವರಾಗಿದ್ದರು, ಸಣ್ಣವರಿದ್ದರು ಅವರು.
ಹ್ಞೂ. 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 ಹಾಂ.
ಅವರನ್ನು ಕೇಳ್ತಾರ ಅವರು, ಏನಪ್ಪ ಶಿವಬಸವ ನೀ ಹುಕ್ಕೇರಿ ಮಠದೊಳಗೆ ಇರ್ತೀಯನೋ ಅಂತ ಹೇಳಿ.
ಹ್ಞೂ. ಹಾಂ.
ಆವಾಗ ಅವ್ರು ಏನು ಹೇಳಿದ್ರು, ಸ್ವಾಭಾವಿಕ ಸಣ್ಣ ಮಕ್ಕಳು ಹೇಳಂಗೆ, ಇಲ್ರಿ ಬುದ್ಧಿ, ನಾನು ನಮ್ಮ ಗುರುವಿನ ಜೊತೆ ಅಥಣಿಗೆ ಹೊಕ್ಕನಿ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ.
ಆವಾಗ ಸಿದ್ಧಲಿಂಗ ಸ್ವಾಮಿಗಳು ಒಂದು ಮಾತು ಹೇಳಿದ್ರಂತ, ಶಿವಬಸವ ಮುಂದೆ ಇಲ್ಲಿಯೇ ಬರತಕ್ಕವನು ಅಂತಂದು ಹೇಳಿ ಅವ್ರು ಹೇಳಿರ್ತಕ್ಕಂಥ ಮಾತು ಅದು ಮುಂದೆ ಖರೆ ಆಕತಿ.
ಹ್ಞೂ. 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 ಹ್ಞೂ.
ಯಾಕಂದ್ರೆ ಹಾನಗಲ್ ಕುಮಾರ ಸ್ವಾಮಿಗಳು ಹುಕ್ಕೇರಿ ಮಠದ ಅಧಿಕಾರಕ್ಕೆ ಯಾರೂ ಇಲ್ಲದಂಥ ಸಂದರ್ಭದಲ್ಲಿ, ಸಿದ್ಧಲಿಂಗ ಸ್ವಾಮಿಗಳು ಲಿಂಗೈಕ್ಯರಾದ ನಂತರ ಯಾರೂ ಇಲ್ಲದಂಥ ಸಂದರ್ಭದಲ್ಲಿ ಹಾವೇರಿ ಜನ ಹೋಗಿ ಏನು ಅಖಿಲ ಭಾರತ ವೀರಶೈವ ಮಹಾಸಭಾ ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಧಾರವಾಡದಲ್ಲಿ ನಡೀತಕ್ಕಂಥ ಸಂದರ್ಭದಲ್ಲಿ ಶಿವಸ್ವಾಮಿಗಳು ಹಾನಗಲ್ ಕುಮಾರ ಸ್ವಾಮಿಗಳು ಇದ್ದಂಥ ಸಂದರ್ಭದಲ್ಲಿ ಹಾವೇರಿ ಜನ ಹೋಗಿ ಹಾನಗಲ್ ಅಜ್ಜನಲ್ಲಿ ಭೇಟಿಯಾಗಿ ನಮ್ಮ ಬುದ್ಧಿ ಒಂದು ಮಠಕ್ಕೆ ಒಬ್ಬರನ್ನ ಸ್ವಾಮಿಗಳನ್ನು ತಾವು ನೇಮಕ ಮಾಡಬೇಕು ಅಂದಾಗ ಅವ್ರ ಜೊತೆಗೆ ಇರ್ತಕ್ಕಂಥ ಶಿವಸ್ವಾಮಿಗಳನ್ನ ಅವರು ಈ ಮಠಕ್ಕೆ ಅಧಿಕಾರಕ್ಕೆ ಮಾಡ್ತಾರ.
ಹ್ಞೂ. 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 ಹಾಂ.
ಈ ರೀತಿಯಾಗಿ ವಾಕ್ಸಿದ್ಧಿ ಪುರುಷರಾಗಿರ್ತಕ್ಕಂಥ ಸಿದ್ಧಲಿಂಗ ಮಹಾಸ್ವಾಮಿಗಳವ್ರು ಏನು ಮಾತು ಅವ್ರು ಆಡಿದ್ರು ಅದು ಖರೆ ಆಗ್ತದೆ.
ಹ್ಞೂ. ಹ್ಞೂ
ಮುಂದೆ ಹತ್ತೊಂಬತ್ತು ನೂರ ಐದರಲ್ಲಿ ಶಿವಸ್ವಾಮಿಗಳು ಇಲ್ಲಿ ಅಧಿಕಾರವನ್ನು ವಹಿಸಿಕೊಳ್ತಾರೆ ಅಂತಕ್ಕಂಥ ಮಾತು ಬರ್ತದೆ.
ಹ್ಞೂ ಹ್ಞೂ
ನಾ ನಾನು ನಿಮಗೆ ಸರ್ ಹಿಂದೆ ಗವಿನ ತೋರಿಸ್
ಇಲ್ಲಿ ಒಟ್ಟು ಎಷ್ಟು ಗದಿಗೆ ಅದಾವ್ರಿ ಈಗ?
ಸರ್. ಇಲ್ಲಿರೋದು ಒಳಗೆ ಅದು ಕರ್ತೃ ಗದ್ದಿಗೆ ಬಸವಲಿಂಗ ಸ್ವಾಮಿಗಳದ್ದು, ಇದು ಸಿದ್ಧಲಿಂಗ ಸ್ವಾಮಿಗಳದ್ದು.
ಒಳಗೆ ಒಂದು ಹಾಂ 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 ಹಾಂ
ಈ ಗದ್ದಿಗೆ ಏನೈತಲ್ಲ ಇದಕ್ಕೆ ಬೇರೆದಾದಂಥ ಇತಿಹಾಸ ಐತೆ.
ಓಕೆ.
ಇದೇನೈತೆ, ಜಮಖಂಡಿ ಓಲೆ ಮಠದ ಮಹಾಲಿಂಗ ಸ್ವಾಮಿಗಳು ಅಂತ ಹೇಳಿ ಇವರು ಜಮಖಂಡಿ ಓಲೆ ಮಠದ ಮಹಾ ಮಹಾಲಿಂಗ ಸ್ವಾಮಿಗಳು ಅಂತ ಹೇಳಿ.
ಹ್ಞೂ ಹ್ಞೂ ಓಕೆ ಸರ್. ಹ್ಞೂ ಹ್ಞೂ
ಇಲ್ಲಿ ಯಾಕೆ ಗದ್ದಿಗೆ ಆಯ್ತು ಅಂತಂದು ಹೇಳಿದ್ರೆ, ಶಿವಲಿಂಗಜ್ಜವರು ಇವರು ನಮ್ಮ ಶಿವಯೋಗಿಗಳಾಗಿರ್ತಕ್ಕಂಥ ಹುಕ್ಕೇರಿ ಮಠದ ಶಿವಲಿಂಗ ಸ್ವಾಮಿಗಳು.
ಹ್ಞೂ ಹ್ಞೂ
ಆ ಶಿವಲಿಂಗ ಸ್ವಾಮಿಗಳು ಈ ಮಹಾಲಿಂಗ ಸ್ವಾಮಿಗಳು ಆತ್ಮೀಯರಾಗಿದ್ದರು.
ಹ್ಞೂ ಹ್ಞೂ ಹ್ಞೂ
ಇವರು ಬೇರೆ ಅರಸೀಕೆರೆ ಹಿಂಗೆ ಹೋದಾಗ ಅಲ್ಲಿ ಅವರು ಲಿಂಗೈಕ್ಯರಾಕಾರ.
ಹ್ಞೂ ಹಾಂ
ಲಿಂಗೈಕ್ಯರಾಗಿ ಅವರನ್ನು ಅಲ್ಲಿಂದ ಜಮಖಂಡಿ ಓಲೆ ಮಠಕ್ಕೆ ಅವರ ಏನು ಲಿಂಗ ಶರೀರವನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಶಿವಲಿಂಗ ಸ್ವಾಮಿಗಳೇನಂತಾರ, ಬ್ಯಾಡ್ರಿಪ್ಪ ಅವ್ರನ್ನ ಅಲ್ಲಿ ಮಠ ಕರ್ಕೊಂಡು ಹೋಗೋದು, ಅವರು ನಮ್ಮ ಮಠದಲ್ಲೇ ಇರಲಿ ಅಂತಂದು ಹೇಳಿ ನಮ್ಮ ಶಾಖಾ ಮಠ ಆದಂಥ ಹೊಸಕೇರಿ ಮಠದೊಳಗೆ ಅವ್ರ ಗದ್ದಿಗೆ ಆಗಲಿ ಅಂತಂದು ಹೇಳಿ ಜಮಖಂಡಿ ಓಲೆ ಮಠದ ಮಹಾಲಿಂಗ ಸ್ವಾಮಿಗಳ ಗದ್ದಿಗೆಯನ್ನು ಶಿವಲಿಂಗ ಸ್ವಾಮಿಗಳೇ ನಿಂತು ಅವರೇ ಎಲ್ಲ ನೇತೃತ್ವವನ್ನು ವಹಿಸಿಕೊಂಡು ಅವರೇ ಇಲ್ಲಿ ಗದ್ದಿಗೆಯನ್ನು ಅವ್ರದ್ದು ಮಾಡ್ಸ್ಯಾರ.
ಹ್ಞೂ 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 ಹ್ಞೂ
ಪ್ರತಿ ವರ್ಷ ಮೇ ತಿಂಗಳ ಮೇ ಐದನೇ ತಾರೀಕಿಗೆ ಇವ್ರದ್ದು ಪುಣ್ಯ ಸ್ಮರಣೋತ್ಸವನ ಈಗಲೂ ಕೂಡ ಜಮಖಂಡಿ ಓಲೆ ಮಠದ ಪೂಜ್ಯರು ಬಂದು ನಾವು ಎಲ್ಲ ರಾಜಯೋಗಿ ಶಿವಬಸವ ಸೇವಾ ಸಮಿತಿ ಹುಕ್ಕೇರಿ ಮಠದ ಸದ್ಭಕ್ತರು ಮತ್ತು ಸದಾಶಿವ ಮಹಾಸ್ವಾಮಿಗಳು ಅತ್ಯಂತ ಮುತುವರ್ಜಿಯನ್ನು ವಹಿಸಿಕೊಂಡು ಅವರ ನೇತೃತ್ವ ಅವರ ಸಾನ್ನಿಧ್ಯದೊಳಗೆ ಇದೆ.
ಓಕೆ. ಹ್ಞೂ ಹ್ಞೂ
ಪ್ರತಿ ವರ್ಷ ಮೇ ತಿಂಗಳ ಐದನೇ ತಾರೀಕಿಗೆ ಇಲ್ಲಿ ನಡೀತದೆ ಸರ.
ಹಾಂ ಹಾಂ
ಆ ಜಮಖಂಡಿ ಓಲೆ ಮಠದ ಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಅಭಿನವ ಚನ್ನಬಸವ ಸ್ವಾಮಿಗಳು ಮೊನ್ನೆ ತಾನೇ ಲಿಂಗೈಕ್ಯರಾಗಿದ್ದರು.
ಹ್ಞೂ ಹ್ಞೂ ಹ್ಞೂ
ಅವರು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ನಾವು ಅವ್ರ ಕಡೆಯಿಂದ ಮಹಾಲಿಂಗ ವೃಕ್ಷ ಅಂತ ಹೇಳಿ ಅವರೇ ಇದನ್ನ ಒಂದು ಸಸಿಯನ್ನು ನೆಟ್ಟಿರ್ತಾರೆ.
ಯಾವಾಗ ಬಂದದ್ದು ಸರ್ ಅವರು?
ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ಮೂರರ ಮೇ ಐದನೇ ತಾರೀಕಿಗೆ ಅವರು ಬಂದು ಈ ಸಸಿಯನ್ನು ಇಲ್ಲಿ ಹಚ್ಚಿ ಹೋಗ್ಯಾರ.
ಹಾಂ ಮೇ ಐದನೇ ತಾರೀಕು. ಹಾಂ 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 ಎಸ್ ಎಸ್ ಅವ್ರ ನೆನಪಿಗೆ.
ಅವರ ನೆನಪಿಗಾಗಿ ಮಹಾಲಿಂಗ ವೃಕ್ಷ ಅಂತಂದು ಹೇಳಿ ಅದಕ್ಕೆ ಹೆಸರು ಕೊಟ್ಟಾರೆ.
ಒಳ್ಳೇದು ಒಳ್ಳೇದು ಸರ್, ನಮಸ್ಕಾರ.
ಅವರು ಕೂಡ ಈ ಮಠದ ಬಗ್ಗೆ ಅವರು ಆಗಿನ ಸಂದರ್ಭದಲ್ಲಿ ಶಿವಲಿಂಗಜ್ಜಿಯವ್ರ ಜೋಡಿ ಮೊದಲೆಲ್ಲ ಇಲ್ಲಿ ಬರ್ತಿದ್ರಂತ ಸರ್.
ಹಾಂ ಹಾಂ
ಅವರು ಕೂಡ ಹೇಳಿದರು, ಇಲ್ಲೆಲ್ಲ ಭಾಳ ಪತ್ರಿವನ ಇತ್ತಪ್ಪ, ಫುಲ್ ಪತ್ರಿ ಗಿಡ ಬಹಳಷ್ಟು ಇದ್ವು. ನಾವು ನೋಡ್ಬೋದು ಸರ್, ಇಲ್ಲಿ ಸುಮಾರು ಎಂಟು ಗಿಡ ಏನೈತಲ್ಲ ಪತ್ರಿ ಗಿಡ ದೊಡ್ಡವದಾವ ಈಗೂ.
ಹಾಂ ಹಾಂ ಹೌದೌದು.
ಇದು ಆ್ಯಕ್ಚುಲಿ ಪತ್ರಿ ವನ, ಪತ್ರಿ ವನ ಸರ್ ಬರ್ತಾದ್ರ ಜೊತೆ ಪತ್ರಿ ವನ ಇತ್ತು. ಇಲ್ಲೆಲ್ಲ ಸುಗಂಧ ಪುಷ್ಪಗಳು ಅವೆಲ್ಲ ಇದ್ವು ಅಂತ ಸರ್ ಅವಾಗಿನ ಅವಾಗಿನ ಸಂದರ್ಭದೊಳಗೆ.
ಹಾಂ
ಸೊ ಈ ಪತ್ರಿವನ ಏನೈತಲ್ಲ ಅದು ಮರು ನಿರ್ಮಾಣ ಆಗಲಿ ಅನ್ನೋ ಉದ್ದೇಶದಿಂದ ಹುಕ್ಕೇರಿ ಮಠದ ಸದ್ಭಕ್ತರು, ರಾಜಯೋಗಿ ಶಿವಬಸವ ಸೇವಾ ಸಮಿತಿ, ನಮ್ಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಮನ್ಯರಂಜನ ಪ್ರಣವ ಸ್ವರೂಪಿ ಸದಾಶಿವ ಮಹಾಸ್ವಾಮಿಗಳು ಬಹಳ ಈ ಮಠದ ಬಗ್ಗೆ ಕಾಳಜಿಯನ್ನು ವಹಿಸಿಕೊಂಡು ಇಲ್ಲಿ ಸುಮಾರು ಐವತ್ತು ಸಸಿ ನಾವು ಈಗ ಪತ್ರಿ ಗಿಡ, ಇದು ಪತ್ರಿ ವನನ ಮಧ್ಯಲಿರೋ ಎಂಟು ಗಿಡ ಅದಾವ ಸರ್.
ಹಾಂ ಹ್ಞೂ ಈಗ ಮೊದ್ಲಿರೋ ಅಂದ್ರೆ ಎಂಟು ಗಿಡ ಇದ್ದು, ಈಗ ಮತ್ತೆ ನೀವು ಐವತ್ತು ಗಿಡ ತೊಗೊಂಬಂದಿರಿ ಈಗ.
ಐವತ್ತು ಗಿಡ ಹಚ್ಚೈತೆ ಸರ್, ಇಲ್ಲಿ ಐವತ್ತು ಗಿಡ ಹಚ್ಚೈತೆ.
ಹ್ಞೂ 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 ಹ್ಞೂ
ಸೊ ಆ ಐವತ್ತು ಗಿಡಗಳಿಗೆ ಪ್ರತಿ ದಿವಸ ಬರೋದು, ಇಲ್ಲೇ ನೀರು ಹಾಕೋದು.
ಹ್ಞೂ
ಇಲ್ಲಿ ಅನೇಕ ಸ್ವಾಮಿಗಳು ಬಂದು ಇಲ್ಲೆಲ್ಲ ಪತ್ರಿ ಗಿಡ ಹಚ್ಚಿ ಹೋಗ್ಯಾರ ಸರ್. ಈಗೇನು ಮಾಲಿಂಗ ಸ್ವಾಮಿಗಳಾತು, ನಮ್ಮ ಹಿಪ್ಪರ್ಗಿ ಪೂಜ್ಯರು, ಅಕ್ಕಿಯಾಲೂರು ಪೂಜ್ಯರು.
ಹಾಂ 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 ಹ್ಞೂ ಅಂದ್ರೆ ಈ ಗಿಡ ಎಲ್ಲ ನೀವು ಹಚ್ಚಾಕತ್ತಲ್ಲ, ಸ್ವಾಮಿಗಳು ಕರೆಸಿ ಅವ್ರ ಕಡೆಯಿಂದ ಹಚ್ಚಿಸಾಕೈತಿ.
ಹೌದು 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 ಸರ್.
ಇದೇನ್ರಿ ಇದು?
ಆಗಿನ ಸಂದರ್ಭದೊಳಗೆ ಏನು ಬಸವಲಿಂಗ ಸ್ವಾಮಿಗಳು ಇದ್ರಲ್ಲ, ಆಗಿನ ಸಂದರ್ಭದೊಳಗೆ ಇದು ನಿರ್ಮಾಣ ಆಗಿರ್ಬೋದು ಅಂತಕ್ಕಂಥದ್ದು.
ಹಾಂ ಹಾಂ ಹ್ಞೂ ಹ್ಞೂ
ಇದು ಪೂಜಾ ಕೋಣೆ. ಇಲ್ಲಿ ಬಂದಿರತಕ್ಕಂಥ ಪೂಜ್ಯರಿಗೆ ಇದು ಪೂಜಾ ಕೋಣೆ ಒಳಗೆ ಬರ್ತದೆ.
ಹ್ಞೂ ಅಂದ್ರೆ ಈಗ ಯಾರು ಸ್ವಾಮಿಗಳು ಅವಾಗ ಬರ್ತಿದ್ರಂದ್ರೆ ಅವ್ರಿಗೆ ಪೂಜೆ ಮಾಡ್ಕೊಳಕ್ಕೆ.
ಆ ಅವ್ರಿಗೆ ಪೂಜೆ ಮಾಡ್ಕೊಳ್ಳಿಕ್ಕೆ ಪೂಜೆ ಮಾಡ ಮಾಡಲಿಕ್ಕೋಸ್ಕರವಾಗಿ ಇದೊಂದು ಪೂಜಾ ಕೋಣೆ ಅಂತ ಮಾಡ್ತಾರೆ ಸರ್.
ಹ್ಞೂ ಹ್ಞೂ
ಇದು ಒಳಗಡೆ ಪೂಜಾ ಕೋಣೆನ ಹೌದು, ಇದು ಹೊರಗಡೆ ಭಾಗ.
ಹ್ಞೂ ಹ್ಞೂ
ಒಳಗಡೆ
ಓಕೆ. ಇದೇನು ಅವ್ರ ಒಳಗಡೆ ಪೂಜೆ ಮಾಡ್ತಿದ್ರ ಏನು ಹೊರಗಡೆ?
ಹಾ ಒಳಗಡೆ ಸರ್, ಒಳಗಡೆ ಇದೆ ಪೂಜಾ ಕೋಣೆ.
ಒಳಗಡೆ ಪೂಜೆ ಮಾಡಿದ್ರೆ ಇಲ್ಲಿ ಅವ್ರು ಉಳ್ಕೊಳಕ್ಕೆ ಒಂದು ಜಾಗ.
ಹಾ ಉಳ್ಕಣಕ್ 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 ಅಂತೇಳಿ ಮಠ ಮಠದ ಹಿಂದೆ ಈ ಭಾಗ ಮಾಡ್ಯಾರ ಸರ್.
ಹಾಂ ಹಾಂ ಪೂರ್ತಿ ಕಲ್ಲಿಂದ ಅಲ್ರಿ ಇದು?
ಹೌದು ಸರ್, ಪೂರಾ ಕಲ್ಲ ಎಲ್ಲ ಅವಾಗಿನ ಟೈಮ್ನೊಳಗೆ ಕಲ್ಲಾಗೈತಿ, ಮೇಲೆ ಮಣ್ಣು ಹಾಕಿ ಇದನ್ನ ಕಲ್ಲು ಹಾಕ್ಯಾರ.
ಹಾಂ ಹಾಂ ಹಾಂ
ಇದು ಇದು ಬಹಳ ವಿಶೇಷವಾದಂಥ ಸ್ಥಳ ಇದು.
ಹ್ಞೂ ಹ್ಞೂ ಹ್ಞೂ
ಈ ಮಠಕ್ಕೆ ಈ ಮಠಕ್ಕೆ ಒಂದು ಶಕ್ತಿ ಬರಬೇಕಾದ್ರೆ ಈ ಸ್ಥಳದ ಮಹತ್ವ ಭಾಳ ಐತಿ ಸರ್.
ಹಾಂ ಸರ್, ಏನು ಸರ್ ಅದು?
ಇದೇನೈತಿ ಅಂದ್ರೆ ಗವಿ ಸರ್ ಇದು.
ಹ್ಞೂ ಹ್ಞೂ ಗವಿ ಅದು.
ಅದು ಪೂಜಾ ಕೋಣೆ, ಇದು ಗವಿ ಸರ್.
ಹ್ಞೂ ಹ್ಞೂ
ಈ ಗವಿ ಎಷ್ಟೈತಿ ಅಂದ್ರೆ ಸುಮಾರು ಎರಡು ಫೂಟಿನ ಭಾಗ ಅಷ್ಟೇ ಐತಿ.
ಹ್ಞೂ
ಇದ್ರ ಒಳಗಡೆ ಸರ್ ಇಲ್ಲೇ ಪೂಜ್ಯರಾಗಿರ್ತಕ್ಕಂಥ ಶಿವಬಸವ ಸ್ವಾಮಿಗಳು ಅನುಷ್ಠಾನವನ್ನು ಇಲ್ಲೇ ಅವರ ಅಧಿಕಾರಕ್ಕೆ ಬಂದ ನಂತರ ಅವರ ಅಧಿಕಾರಕ್ಕೆ ಬಂದ ನಂತರ ಇಲ್ಲಿ ಸುಮಾರು ಮೂರು ತಿಂಗಳ ಮೂರು ತಿಂಗಳ ಪುರಾತನವಾದಂಥ ಗವಿ ಇದು.
ಹ್ಞೂ ಹಾಂ ಹ್ಞೂ ಏನು ಕಾರಣ? ಹಾಂ
ಶಿವಸ್ವಾಮಿಗಳು ಏನು ಅಧಿಕಾರ ವಹಿಸ್ಕೊಂಡ ನಂತರ ಇಲ್ಲೇ ಒಂದು ಮೂರು ತಿಂಗಳವರೆಗೆ ಅವರು ಒಬ್ಬರೇ ಇಲ್ಲಿ ಅನುಷ್ಠಾನವನ್ನು ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಈ ಸ್ಥಳಕ್ಕೆ ಇವತ್ತು ಈ ನಾಗಿನಮಟ್ಟಿ ಭಾಗಕ್ಕಾಗಲಿ, ಇವತ್ತು ಸಂಪೂರ್ಣ ಈ ಭಾಗಕ್ಕಾಗಲಿ ಇವತ್ತು ಎಷ್ಟೆಲ್ಲ ಶಕ್ತಿ ಬರಬೇಕಾದ್ರೆ ಈ ಭಾಗಕ್ಕೆ ಇದು ಶಿವಸಜ್ಜ ಇಲ್ಲಿ ಏನು ಅವರು ಅನುಷ್ಠಾನ ಮೂರ್ತಿ ಅಂತ ಹೇಳ್ತಿದ್ರು ಅವರು.
ಹ್ಞೂ ಮೂರು ತಿಂಗಳಿದ್ರಿ ಇದ್ರೊಳಗೆ.
ಮೂರು ತಿಂಗಳು ಅವ್ರು ಇಲ್ಲೇ ಇದ್ರು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಇವತ್ತು ಕನ್ನಡ ನಾಡಿನೊಳಗೆ ಹಾನಗಲ್ ಕುಮಾರಸ್ವಾಮಿಗಳು ಯಾಕೆ ಅವ್ರ ಮೇಲೆ ಅಷ್ಟೊಂದು ಅವರು ತಮ್ಮ ಬಲಗೈ ಅಂತಂದು ಹೇಳ್ತಿದ್ರು, ಸಮಾಜವನ್ನು ಕಟ್ಟಲಿಕ್ಕೆ ಶಿವಸ್ವಾಮಿಗಳು ಬಲಗೈ ಅಂತ ಹೇಳ್ತಿದ್ರು ಅಂದ್ರೆ ಅವರಲ್ಲಿ ತಪಸ್ಸಿನ ಶಕ್ತಿ ಇತ್ತದು.
ಹ್ಞೂ ಹಾಂ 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 ಹ್ಞೂ ಹ್ಞೂ
ಹಾಗಾಗಿ ಅವರು ಅನುಷ್ಠಾನ ಮೂರ್ತಿನ ಅಂತ ಹೇಳ್ತಿದ್ರು ಅವರು. ಶಾಪಾನುಗ್ರಹ ಸಮರ್ಥರಾಗಿದ್ದರು, ಲಿಂಗ ಪೂಜಾ ನಿಷ್ಠರಾಗಿದ್ದರು. ಅವರು ಇಲ್ಲೇ ಅನುಷ್ಠಾನವನ್ನು ಮಾಡಿದ್ದಾರೆ. ಇಂಥ ಮಹತ್ವ ಉಳತಕ್ಕಂಥ ಸ್ಥಳ ಈ ಹೊಸಕೇರಿ ಮಠ ಸರ್.
ಸರ್. ಹ್ಞೂ
ಇನ್ನು ಒಂದು ವಿಷಯ ನಾನು ನಿಮ್ಗೆ ಗಮನಕ್ಕೆ ತರಬೇಕಂತ ಹೇಳಿದರೆ, ಪೂಜ್ಯರಾಗಿರ್ತಕ್ಕಂಥ ಶಿವಲಿಂಗ ಮಹಾಸ್ವಾಮಿಗಳವರು ಈ ಮಠವನ್ನು ಪ್ರತಿ ವರ್ಷವೂ ಕೂಡ ಕಾರ್ತೀಕ ಮಾಸದಲ್ಲಿ ನಿರಂತರವಾಗಿ ಇಲ್ಲಿ ಅತ್ಯಂತ ವೈಭವಪೂರಿತವಾಗಿ ಶಿವಲಿಂಗ ಸ್ವಾಮಿಗಳು ಈ ಕಾರ್ತೀಕವನ್ನು ಮಾಡ್ಕೊಂತ ಬಂದಾರ.
ಹ್ಞೂ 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 ಹಾಂ ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ
ಇದೆಲ್ಲ ಮಠ ಇವತ್ತು ಸುಸಜ್ಜಿತವಾಗಿ ನಮಗೆ ಉಳಿಬೇಕಾದ್ರೆ ನಿಜವಾಗಿಯೂ ಕೂಡ ಹೇಳಬೇಕಾದ್ರೆ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಲಿಂಗ ಮಹಾಸ್ವಾಮಿಗಳೇ ಕಾರಣ.
ಹ್ಞೂ ಹ್ಞೂ
ಅವರು ಇದನ್ನೆಲ್ಲ ನಮ್ಗೆ ಇವತ್ತು ಉಳಿಸಿಕೊಟ್ಟಾರೆ. ಯಾಕಂದ್ರೆ ಆಗಿನ ಸಂದರ್ಭದೊಳಗೆ ಇಲ್ಲೆಲ್ಲ ಇದು ಉಳಿತಿತ್ತೋ ಇಲ್ಲೋ ಗೊತ್ತಿಲ್ಲ, ಅವ್ರ ಅಧಿಕಾರವಾಗಿ ಇಲ್ಲಿ ಪ್ರತಿ ವರ್ಷನೂ ಕೂಡ.
ಹ್ಞೂ ಹ್ಞೂ
ಆಮೇಲೆ ಮೊದಲೆಲ್ಲ ಸರ್ ಇಲ್ಲಿ ಶಿವಲಿಂಗ ಸ್ವಾಮಿಗಳ ಸಾನ್ನಿಧ್ಯದೊಳಗೆ ಆ ಮ- ಮ- ವಿ- ಸಾಮೂಹಿಕ ವಿವಾಹನೂ ಕೂಡ ಆಗಿನ ಸಂದರ್ಭದೊಳಗೆ ಆಗೈತಿ.
ಹ್ಞೂ ಹ್ಞೂ
ಹಾಂ, ಅವರು ಸಿಂದಗಿ ಅಜ್ಜರು, ನಮ್ಮ ಆ, ಸಿಂದಗಿ ಮಠದ ಪೂಜ್ಯರಾಗಿರ್ತಕ್ಕಂಥ ಶಾಂತವೀರ್ ಮಹಾಸ್ವಾಮಿಗಳು ಮತ್ತು ಶಿವಲಿಂಗಜ್ಜಿಯವರು ಆತ್ಮೀಯರವರು, ಅವ್ರು ಎರಡು ಮಂದಿ ಸ್ನೇಹಿತರು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಅವರು ಪ್ರತಿ ದಿವಸ ಆ ಮಠದಿಂದ ಈ ಭಾಗಕ್ಕೆ ವಾಯು ವಿಹಾರಕ್ಕೆ ಅಂತಂದೇಳಿ ಬೆಳಗ್ಗೆ ಬಂದು ಹೋಗ್ತಿದ್ರಂತ. ಬಂದು ಇಲ್ಲಿ ಬಸವಲಿಂಗಜ್ಜಂದ ಸಿದ್ಧಲಿಂಗಜ್ಜಂದ ಗದ್ದಿಗೆ ನಮಸ್ಕಾರ ಮಾಡಿ ಇಲ್ಲೊಂದು ಸ್ವಲ್ಪ ಹೊತ್ತು ಮಾತಾಡಿ ಸಮಾಜದ ಬಗ್ಗೆ ಚಿಂತನೆಯನ್ನು ಮಾಡಿ ಮತ್ತು ಅವರು ಮಠಕ್ಕೆ ತೆರಳುತ್ತಿದ್ದರು ಅಂತಕ್ಕಂಥದ್ದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದು ಶಿವಲಿಂಗ ಸ್ವಾಮಿಗಳು ಕೂಡ ಇದನ್ನು ಬಹಳ ಮುತುವರ್ಜಿಯನ್ನು ವಹಿಸಿಕೊಂಡು ಇವತ್ತು ಉಳಿಸಿಕೊಂಡು ಬಂದಿದ್ದಾರೆ.
ಹ್ಞೂ ಹ್ಞೂ
ಅದೇ ಪರಂಪರೆಯನ್ನು ನಮ್ಮ ಪರಮ ಪೂಜ್ಯರಾಗಿರ್ತಕ್ಕಂಥ ಸದಾಶಿವ ಮಹಾಸ್ವಾಮಿಗಳು ಇದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ.
ಹಾಂ
ಅದರ ಜೊತೆಗೆ ನಾವು ರಾಜಯೋಗಿ ಶಿವಬಸವ ಸೇವಾ ಸಮಿತಿನೂ ಕೂಡ ಇದನ್ನೆಲ್ಲವನ್ನು ಅಭಿವೃದ್ಧಿ ಪಡಿಸ್ಬೇಕಂತಕ್ಕಂಥ ಮಹತ್ತರವಾಗಿರ್ತಕ್ಕಂಥ ಒಂದು ಆಕಾಂಕ್ಷೆ ಐತಿ.
ಹ್ಞೂ ಹ್ಞೂ
ಸದಾಶಿವ ಸ್ವಾಮಿಗಳು ಇಲ್ಲೊಂದು ಪೂಜಾ ಕೋಣೆ ಆಗಬೇಕು, ಇದು ಗವಿ ಹಾಗೇ ಉಳಿಬೇಕು, ಈ ಮಠ ಅಭಿವೃದ್ಧಿ ಆಗಬೇಕು, ಗದ್ದಿಗಳ ನವೀಕರಣ ಆಗಬೇಕು, ಇಲ್ಲೆಲ್ಲ ಒಂದು ವಿಶೇಷವಾಗಿರ್ತಕ್ಕಂಥ ಈ ಪತ್ರಿವನ್ನ ನಿರ್ಮಾಣ ಆಗಬೇಕು ಅನ್ನತಕ್ಕಂಥ ಒಂದು ಭಾವನೆಯನ್ನು ಆಕಾಂಕ್ಷೆಯನ್ನು ಹೊಂದಿದ್ದಾರೆ.
ಹಾಂ ಹ್ಞೂ.
ಹಾಗಾಗಿ ಇನ್ನು ಮುಂದೆ ಇದು ಅಭಿವೃದ್ಧಿ ಆಗಬೇಕು. ಆ ಅಭಿವೃದ್ಧಿಗೆ ಎಲ್ಲ ಸದ್ಭಕ್ತರು ಕೂಡ ಕೈ ಜೋಡಿಸ್ಬೇಕಂತ ಹೇಳಿ ನಮ್ಮ ಒಂದು ಸವಿನಯ ಪ್ರಾರ್ಥನೆ ಸರ್.